ಈ ಬ್ರಹ್ಮಾಂಡದೊಳಗೆ ವಿಶ್ವ ಕುಟುಂಬ ನಾವು. ಬ್ರಹ್ಮಾಂಡದೊಳಗೆ ಸುಮಾರು ಏಳ್ನೂರು ಎಂಟುನೂರು ಕೋಟಿ ಜನರು ಅದಾರಲ್ಲ, ಇವರೆಲ್ಲರೂ ಹಿಡಿದು ಜಾತಿ ಮತ ಕುಲ ಭೇದ ಏನೂ ಇಲ್ಲದೆ ಎಲ್ಲರೂ ಒಂದೇ ಮನೆ ಒಂದೇ ಕುಟುಂಬ ಅಂತ ತಿಳ್ಕೊಂಡಾಗ ಮನುಷ್ಯನಿಗೆ ಭೇದ ಭಾವ ಬೇರೆ ವಿಚಾರ ಬರುವುದಿಲ್ಲ. ಎಲ್ಲರ ಮನಸ್ಸು ಒಂದೇ ಇರ್ತದೆ. ಎಲ್ಲರೂ ದೇವ್ರ ಕಡೆ ಈಗ ಹೋಗ್ತಾ ಹೋಗ್ತಾರಲ್ಲ, ಎಲ್ಲಿ ನಾವು ಎಲ್ಲಿಂದ ಬಂದೀವಿ ಅಲ್ಲಿಗೆ ಹೋಗ್ಬೇಕಾಗಿದೆ. ಮತ್ತು ಪುನಃ ನಮಗೆ ಜನ್ಮ ಕೊಟ್ಟವನು ಯಾರು? ದೇವರು ಅಂತ ಅಂತೀವಿ ನಾವು, ಸಂಬೋಧನೆ ಮಾಡ್ತೀವಿ ಸೃಷ್ಟಿಕರ್ತಗೆ. ನಾವು ಎಲ್ಲರೂ ಕೂಡ ಹೋಗ್ಬೇಕಾದ್ರೆ ಒಗ್ಗೂಡ್ಬೇಕಾಗತ್ತೆ. ಈಗ ಒಂದು ಮನೆಯೊಳಗೆ ತಂದೆ ತಾಯಿ ಇರ್ತಾರೆ, ಮಕ್ಕಳೆಲ್ಲ ಅನ್ಯೋನ್ಯವಾಗಿರಲಿ ಅಂತ ಬಯಸ್ತಾರೆ. ಪ್ರತಿಯೊಬ್ಬರಿಗೂ ಯಾರಿಗೂ ಜಗಳ ಮಾಡಿದ ಜಗಳ ಇಲ್ಲದೆ ಶಾಂತ ರೀತಿಯಿಂದ ಅವರ ಮನೋಭಾವಕ್ಕೆ ತಕ್ಕಂಗೆ ಇದ್ದು ಬಿಟ್ಟರೆ ಪ್ರಶ್ನೆ ಬರೋದಿಲ್ಲ. ಇಲ್ಲಿನ ಹಾಗೆ ಈ ವಿಶ್ವದೊಳಗಿರುವ ಜನರೆಲ್ಲ ಒಬ್ಬ ಯಾರೂ ವಿರುದ್ಧವಾಗಿ ವರ್ತಿಸಲಾರದೆ, ಒಂದು ಸಣ್ಣ ಪಿಳ್ಳೆ ಬದಲು ಮಾಡಿ ವರ್ತ ವಿರುದ್ಧವಾಗಿ ವರ್ತನೆ ಮಾಡಬಾರ್ದು. ಎಲ್ಲರೂ ಸಮಭಾವದಿಂದ ಪ್ರೇಮದಿಂದ ಇದ್ದಾಗ ಅದು ಕುಟುಂಬ ಅನಿಸ್ತದೆ, ವಿಶ್ವ ಕುಟುಂಬ ಅನ್ನಿಸ್ತದೆ. ಅಲ್ಲಿ ಮೇಲು ಕೀಳುಗಳು ಬರೋದಿಲ್ಲ, ಜಾತಿ ಭೇದ ಬರೋದಿಲ್ಲ, ಈ ಯುದ್ಧ ಗಿದ್ದ ಬರೋದಿಲ್ಲ, ಏನೂ ಬರೋದಿಲ್ಲ. ಯಾಕೆ? ಎಲ್ಲರೆಲ್ಲ ಪ್ರೇಮ ಇರ್ತದೆ. ಪ್ರೇಮ ಒಂದೇ ಒಂದು ಇರ್ತದೆ. ಎಲ್ಲ ಪ್ರೇಮ ಇದ್ದಾಗಷ್ಟೇ ಕುಟುಂಬ ಅಂತಾರೆ. ಎತ್ತು ಪ್ರೇಮ ಇಲ್ದಾಗ ಏನೂ ಆಗೋದಿಲ್ಲ. ಎಲ್ಲರೆಲ್ಲ ಪ್ರೇಮ ಇರಬೇಕು. ಆಗ ವಿಶ್ವ ಪ್ರೇಮ ಆಗಬೇಕು. ವಿಶ್ವ ಸೃಷ್ಟಿಯ ನಿಲುವೇ ಪ್ರೇಮಮಯವು ಅಂತಾರೆ. ಆಗ ಪ್ರತಿಯೊಬ್ಬರು ಪ್ರೇಮದಿದ್ದಾಗ ವಿಶ್ವ ಕುಟುಂಬದ ಸದಸ್ಯರು ನಾವಾಗ್ತೀವಿ.